ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಗುರುಚರಿತ್ರೆ ಪಾರಾಯಣ ಅಧ್ಯಾಯ ಮೂವತ್ತೆಂಟನೇ ಅಧ್ಯಾಯ ಕಳೆದ ವಾರ ಮುಗಿದಿತ್ತು. ಈಗ ಮೂವತ್ತೊಂಬತ್ತನೇ ಅಧ್ಯಾಯ ಮುಪ್ಪಿನ ಬಂಜೆ ಪುತ್ರವತಿಯಾದದ್ದು. ಸಿದ್ಧಯೋಗೀಶ್ವರರು ನಾಮಧಾರಕನಿಗೆ ಶ್ರೀ ಗುರುಚರಿತ್ರೆಯನ್ನು ಮುಂದುವರಿಸುತ್ತಾ ಹೇಳಿದರು. ಗಾಣಗಾಪುರದಲ್ಲಿ ಶೌನಕ ಗೋತ್ರೋದ್ಭವನಾದ ಸೋಮನಾಥ ಮತ್ತು ಗಂಗಮ್ಮ ಎಂಬ ಮುದಿ ದಂಪತಿಗಳಿದ್ದರು. ಅವರಿಗೆ ಮಕ್ಕಳಿರಲಿಲ್ಲ. ಯೌವನದಲ್ಲಿ ಹಲವಾರು ವ್ರತ ನಿಯಮಗಳನ್ನು ಪಾಲಿಸಿದರೂ ಸಹ ಸಂತಾನ ಭಾಗ್ಯ ಅವರಿಗೆ ದೊರಕಲಿಲ್ಲ. ಪ್ರತಿನಿತ್ಯವೂ ಗಂಗಾತಾಯಿಯು ಶ್ರೀ ಗುರುಮಠಕ್ಕೆ ಬಂದು ದರ್ಶನ ಪಡೆದು ಹೋಗುತ್ತಿದ್ದಳು. ಒಮ್ಮೆ ಶ್ರೀ ಗುರುಗಳು ಆಕೆಯ ಸತತವಾದ ಭಕ್ತಿಗೆ ಮೆಚ್ಚಿ, ತಾಯಿ, ನೀನು ನಿತ್ಯವೂ ನಮ್ಮ ಪಾದಪೂಜೆ ಮಾಡಿ ಆರತಿ ಬೆಳಗುತ್ತಿದ್ದೀಯ, ನಿನ್ನ ಮನಸ್ಸಿನ ಬಯಕೆಯಾದರೂ ಏನು ಎಂದು ಕೇಳಿದರು. ಆಕೆಯು, ಗುರುದೇವ, ಹಿಂದೆ ನನಗೆ ಪುತ್ರಾಪೇಕ್ಷೆ ಇತ್ತು, ಆದರೆ ಈಗ ನನಗೆ ಬೇಕಾಗಿರುವುದು ಮೋಕ್ಷ, ಮೋಕ್ಷ ಮಾರ್ಗ ಮತ್ತು ಸದ್ಗತಿ ಮಾತ್ರ ಎಂದಳು. ಶ್ರೀ ಗುರುಗಳು, ತಾಯಿ, ಹಿಂದೆ ನೀನು ಪುತ್ರಪ್ರಾಪ್ತಿಯಿಂದ ಮಾತ್ರ ಸದ್ಗತಿ ಎನ್ನುತ್ತಿದ್ದೀಯಲ್ಲವೇ? ಈಗ ಸದ್ಗತಿ ಮಾತ್ರ ಸಾಕೆ? ನಿನಗೆ ಪುತ್ರಪ್ರಾಪ್ತಿಯೂ ಸಿಗುವುದು, ಸದ್ಗತಿಯೂ ದೊರೆಯುವುದು ಎಂದರು. ಮುಪ್ಪಿನ ಮುತ್ತೈದೆಗೆ ನಗೆ ಬಂದಿತು. ಶ್ರೀಗಳು, ಪತಿವ್ರತೆಯೇ, ಇದು ನಗೆ ಚಾಟಿಕೆಯ ಮಾತಲ್ಲ. ನನ್ನ ಮೇಲೆ ನಂಬಿಕೆ ಇಟ್ಟು ಹಿಂದೆ ನೀನು ಮಾಡಿದಂತೆ ಔದುಂಬರ ವೃಕ್ಷದ ಪ್ರದಕ್ಷಿಣೆಯನ್ನು ಮಾಡು, ಇದರಿಂದ ನಿನಗೆ ಪುತ್ರಯೋಗವಿದೆ ಎಂದರು. ಶ್ರೀಗಳು ಆಕೆಗೆ ಬ್ರಹ್ಮಾಂಡ ಪುರಾಣೋಕ್ತವಾದ ಅಶ್ವತ್ಥ ಮಹಿಮೆಯನ್ನು ತಿಳಿಸಿದರು. ಹಿಂದೆ ಬ್ರಹ್ಮದೇವರು ಔದುಂಬರ ವೃಕ್ಷದ ಮಹಿಮೆಯನ್ನು ತನ್ನ ಮಾನಸಪುತ್ರನಾದ ನಾರದರಿಗೆ ಬೋಧಿಸಿದರು. ನಾರದರಿಂದ ಎಲ್ಲ ಋಷಿಗಳು ಇದರ ಮಹಿಮೆಯನ್ನು ಅರಿತರು. ಅಶ್ವತ್ಥದಲ್ಲಿ ಶ್ರೀಮನ್ನಾರಾಯಣನ ದಿವ್ಯ ಸನ್ನಿಧಾನವಿದೆ. ತ್ರಿಮೂರ್ತಿಗಳು ಸಹ ಸದಾ ಅಲ್ಲಿ ಸನ್ನಿಹಿತರಾಗಿದ್ದಾರೆ. ಈ ವೃಕ್ಷದ ಸೇ ಸೇವೆಯನ್ನು ಮಾಡಿದವರಿಗೆ ಮನೋಕಾಮನೆಗಳು ಖಂಡಿತವಾಗಿಯೂ ಈಡೇರುತ್ತದೆ. ಶ್ರೀ ಗುರುಗಳಿಂದ ಅಶ್ವತ್ಥ ಮಹಿಮೆಯನ್ನು ಅರಿತ ಗಂಗಮ್ಮ ತಾಯಿಯು ಸಂಗಮ ಕ್ಷೇತ್ರದ ಆರು ತೀರ್ಥಗಳಲ್ಲಿ ಸ್ನಾನ ಮಾಡಿ ಅಶ್ವತ್ಥ ವೃಕ್ಷ ಸೇವೆಯನ್ನು ಆರಂಭಿಸಿದಳು. ಮೂರೇ ದಿನಗಳಲ್ಲಿ ಆಕೆಗೆ ಸ್ವಪ್ನವಾಯಿತು. ಕನಸಿನಲ್ಲಿ ಒಬ್ಬ ಬ್ರಾಹ್ಮಣನಿಗೆ ಭಿಕ್ಷೆ ನೀಡಿದಂತಾಗಿ ಆತನು ಗಾಣಗಾಪುರ ಶ್ರೀ ಗುರುಗಳನ್ನು ಸೇವೆ ಮಾಡುವಂತೆಯೂ ಅವರ ಅನುಗ್ರಹಿಸುವ ಪ್ರಸಾದದಿಂದ ಫಲ ಸಿಗುವುದೆಂದೂ ಹೇಳಿದಂತೆ ಆಯಿತು. ನಾಲ್ಕನೆಯ ದಿನ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮುಗಿಸಿ ಆಕೆ ಎರಡು ಫಲಗಳನ್ನು ನೀಡಿ, ತಾಯಿ, ನಿನ್ನ ಸೇವೆ ಸಫಲವಾಯಿತು. ಇನ್ನು ಕೆಲ ದಿನಗಳಲ್ಲಿಯೇ ನಿನಗೆ ಒಂದು ಗಂಡು ಮಗು, ಒಂದು ಹೆಣ್ಣು ಮಗು ಜನಿಸುವುದು. ನೀನು ವ್ರತವನ್ನು ಮುಗಿಸಬಹುದು ಎಂದರು. ಸ್ವಲ್ಪ ದಿನಗಳಲ್ಲಿಯೇ ಬ್ರಾಹ್ಮಣ ಪತ್ನಿಯು ಗರ್ಭತಾಳಿ ಸಕಾಲದಲ್ಲಿ ಹೆಣ್ಣು ಮಗುವಿಗೆ ತಾಯಿಯಾದಳು. ಆಕೆಯು ಗುರು ಸನ್ನಿಧಾನಕ್ಕೆ ಮಗುವನ್ನು ಕರೆದುಕೊಂಡು ಬಂದು, ಗುರುದೇವ, ನನಗೆ ಪುತ್ರ ಪ್ರಾಪ್ತಿಯಾಗಲಿಲ್ಲವೇ ಎಂದಳು. ಶ್ರೀ ಗುರುಗಳು ನಸುನಕ್ಕು, ಈ ನಿನ್ನ ಮಗಳು ಒಬ್ಬ ಶ್ರೇಷ್ಠ ಜ್ಞಾನಿಯ ಪತ್ನಿಯಾಗುತ್ತಾಳೆ. ಪತಿವ್ರತೆಯಾದ ಈಕೆ ಶತಾಯುಷಿ ಪುತ್ರರನ್ನು ಪಡೆಯುತ್ತಾಳೆ. ಮುಂದೆ ನಿನಗೆ ಗಂಡು ಮಗನೂ ಹುಟ್ಟುತ್ತಾನೆ. ನಿನಗೆ ಶತಾಯುಷು ಮೂರ್ಖ ಪುತ್ರನೂ ಬೇಕು, ಮೂವತ್ತೇ ವರ್ಷ ಆಯುಸ್ಸಿನ ಬುದ್ಧಿವಂತ ಮಗನೂ ಬೇಕು ಎಂದರು.
ಗಂಗಮ್ಮ ತಾಯಿಯು ನನಗೆ ಜ್ಞಾನಿಯಾದ ಮಗನೇ ಬೇಕು ಎಂದು ಪ್ರಾರ್ಥಿಸಿದಳು. ಶ್ರೀ ಗುರುಗಳು ಹಾಗೆಯೇ ಆಗಲೆಂದು ಆಶೀರ್ವದಿಸಿದರು. ಕಾಲ ಕಳೆದಂತೆ ಸೋಮನಾಥ ದಂಪತಿಗಳಿಗೆ ಒಬ್ಬ ಮಗನೂ ಐವರು ಮೊಮ್ಮಕ್ಕಳೂ ಜನಿಸಿದರು. ಸರಸ್ವತಿ ಎಂಬ ಮಗಳ ಪತಿಯು ವಿದ್ವಾಂಸನಾಗಿ ದೀಕ್ಷಿತ ಎನಿಸಿಕೊಂಡನು ಎಂಬುದಲ್ಲಿಗೆ ಮುಪ್ಪಿನ ಬಂಜೆ ಪುತ್ರವತಿಯಾದದ್ದು ಎಂಬ ಶ್ರೀ ಗುರುಚರಿತ್ರೆಯ ಮೂವತ್ತೊಂಬತ್ತನೇ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿ, ಈ ವಾರ ಮೂವತ್ತೊಂಬತ್ತನೇ ಅಧ್ಯಾಯ ಮುಗಿದಿದೆ. ಮುಂದಿನ ವಾರ ನಲವತ್ತನೇ ಅಧ್ಯಾಯ ಕುಷ್ಠರೋಗ ನಿವಾರಣೆದು. ಸರ್ವೇ ಜನ ಸುಖಿನೋ ಭವಂತು.